ಇವತ್ತು ಒಂದು ಅವಕಾಶ ಕೊಟ್ಟಿದ್ದಾರೆ ಅವರಿಗೆಲ್ಲ ನಾನು ಅವರಿಗೆಲ್ಲ ಧನ್ಯವಾದಗಳು ಹೇಳ್ತೀನಿ ಆಮೇಲೆ ಇವತ್ತು ನಮ್ಮ ಆಫೀಸ್ನಲ್ಲಿ ಏನು ಪ್ರೋಗ್ರಾಮ್ ಇಟ್ಕೊಂಡಿದ್ದಾರೆ ನಮ್ಮ ರಮೇಶ್ ಸರ್ ಅವರು ಇವತ್ತು ನಮ್ಮ ಪ್ರಯಿಮ್ ಅವರು ನಮ್ಮ ವರ್ಡ್ ಚೇರ್ಮನ್ ಅವರು ನಮ್ಮ ಪುಸ್ತಕ ಆದರು ನಮ್ಮ ಇತಿಹಾಸ ಆಗೋದು ನಮ್ಮ ಮಧ್ಯಮ್ಮವರು ಹಾಗೆ ಅನೇಕ ನಮ್ಮ ಫ್ರೆಂಡ್ಸು ಆಮೇಲೆ ನಮ್ಮ ಪಾರ್ಟಿ ಲೀಡರ್ಸು ವರ್ಕರ್ಸ್ ಎಲ್ಲ ಬಂದಿದ್ದಾರೆ ಅವರೆಲ್ಲರಿಗೆ ನಾನು ಧನ್ಯವಾದಗಳು ಹೇಳ್ತೀನಿ ಇವತ್ತು ನನಗೆ ಈ ಕೆ ಡಿ ಎ ಪೋಸ್ಟ್ ಒಂದು ಕೊಟ್ಟು ಏನು ಟೌನ್ಗೆ ಅಭಿವೃದ್ಧಿಯನ್ನು ಮಾಡಬೇಕಂತ ಕೊಟ್ಟಿದ್ದಾರೆ ಖಂಡಿತ ನಾನು ಭಾಳ ಕೆಲಸ ಮಾಡಬೇಕಾಗಿದೆ ನಮ್ಮ ಕಯ್ಯುಮ್ಮವ್ರು ಹೇಳಿದ್ದಾರೆ ನಮಗೆ ಹಿರಿಯರನ್ನು ಹೇಳಿದರು ಆಮೇಲೆ ನಮ್ಮ ಅನಿಲ್ ಸಾಹೇಬರು ಜಸ್ಟ್ ನಿಮಗೆ ಫೋನ್ ಮಾಡಿದ್ರು ಹೇಳಿದರು ಒಳ್ಳೆ ಕೆಲಸ ಮಾಡಿ ಟೌನಲ್ಲಿ ಭಾಳ ಕೆಲಸ ಇದೆ ಅದೆಲ್ಲ ನೀವು ಮಾಡಬೇಕು ನಾವೆಲ್ಲ ನಿಮ್ಗೆ ಸಪೋರ್ಟ್ ಇರ್ತೀನಿ ಅಂತ ನಮ್ಮ ಎಲ್ಲ ಹಿರಿಯರೆಲ್ಲ ಹೇಳಿದ್ದಾರೆ ಆಗಲಿ ನಿಮ್ದೆಲ್ಲ ನಮಗೆ ನಮ್ಮ ಜೊತೆ ಇರಬೇಕು ನಿಮ್ಮ ಸಪೋರ್ಟ್ ಇರಬೇಕು ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ನಾವು ಕೆಲಸ ಮಾಡ್ತೀನಿ ರಾತ್ರಿ ಹಚ್ಚಿದ್ದು ಇವನ್ ಎಲ್ಲ ಕಮ್ಯುನಿಟಿಗೆ ಮುಸ್ಲಿಮ್ ಆಗಲಿ ಹಿಂದೂ ಆಗಲಿ ಎಸ್ ಸಿ ಎಸ್ ಟಿ ಆಗಲಿ ಎಲ್ಲರಿಗೆ ನಾವು ಎಲ್ಲ ಪ್ರತಿ ಏರಿಯಾಗೆ ನಾನು ಬರ್ತೀನಿ ಪ್ರತಿ ಮೊಹಲ್ದಾಗೆ ಬರ್ತೀನಿ ಪ್ರತಿ ವಾರ ಬರ್ತೀನಿ ಅಲ್ಲಿ ಏನು ಹೆಚ್ಚು ಕಡಿಮೆ ಇದೆ ನಾನು ಪ್ರತಿ ನೋಡಿ ಎಲ್ಲ ವ್ಯವಸ್ಥೆ ಮಾಡ್ತೀನಿ ನಮಗೆಲ್ಲ ನಮಗೆ ಸಹಕಾರ ಆಗಿರಬೇಕು ಸಹಕಾರ ಕೊಟ್ಟರೆ ನಮಗೆ ಒಂದು ಶಕ್ತಿ ಕೊಟ್ಟರೆ ದೇವರ ಇದ್ದಾನೆ ಏನು ಬೇಕಾದರೂ ನಾನು ಟೌನ್ಗೆ ಅಭಿವೃದ್ಧಿ ಮಾಡ್ತೀನಿ ಇಷ್ಟು ಹೇಳಿ ಇವತ್ತು ಏನು ನಮಗೆ ನೀವೆಲ್ಲ ಬಂದು ಇಲ್ಲಿ ಇದು ಮಾಡಿದ್ದಾರೆ ಸುಖ ಎಲ್ಲ ಆಗುತ್ತೆ ಕೊಟ್ಟಿದ್ದಾವೆ ಅದಕ್ಕೆಲ್ಲರಿಗೂ ನನ್ನ ಧನ್ಯವಾದ ಹೇಳ್ತೀನಿ